ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ಕಾರ ಅಣ್ಣ.
ಹಲೋ, ನಮಸ್ಕಾರ. ಹಾ, ನಮಸ್ಕಾರ ಬ್ರದರ್. ಅದೇ ನಾವು ಇಲ್ಲ.
ಇದೊಂದು ಸ್ವಿಫ್ಟ್ ಡಿಸೈರ್ ಅಲ್ಲ ಗಾಡಿ ಕಳಿಸ್ಕೊಟ್ಟಿರೋದು?
ಹಾ, ಸ್ವಿಫ್ಟ್ ಡಿಸೈರ್ ವಿಡಿಯೋ ಗಾಡಿ.
ವಿಡಿಯೋ ಮಾಡಲ್ ಎಷ್ಟು?
2018 ಬ್ರದರ್.
ಓನರ್ ಎಷ್ಟಾಗಿದ್ದಾರೆ?
Owner second owner.
Insurance documents ಎಲ್ಲ ರನ್ನಿಂಗ್ ಇದೆ?
ಇನ್ಸೂರೆನ್ಸ್ ಇನ್ನೂ 3 ತಿಂಗಳು ಇದೆ. FC ಇದೆ.
ಲೋನ್ ಐತಾ ಗಾಡಿ ಮೇಲೆ ಏನಾದ್ರು?
ಹಾ, ಗಾಡಿ ಮೇಲೆ ಲೋನ್ ಇದೆ, ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಫುಲ್ ಕ್ಯಾಶ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಕ್ಲಿಯರ್ ಮಾಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
1,53,000 ಪ್ರೆಸೆಂಟ್ ರೀಡಿಂಗ್.
1.53 ಇದೆಯಾ?
ಹಾ, 1,53,000 ಪ್ರೆಸೆಂಟ್ ರೀಡಿಂಗ್.
Engine condition?
Engine ಏನು 1 ರೂಪಾಯಿ ಕೆಲಸ ಇಲ್ಲ ಬ್ರದರ್. ಆಯಿಲ್ ಚೇಂಜ್ ಮಾಡ್ಸೋದು, ಗಾಡಿ ಓಡಿಸೋದು ಅಷ್ಟೇ.
VDIನಾ?
ಹಾ, VD. Swift Dzire.
Diesel variant.
ಹಾ, ಡೀಸೆಲ್ ವೇರಿಯಂಟ್.
ಫೀಚರ್ಸ್ ಏನು ಬರ್ತದೆ ಗಾಡಿದು?
Power steering, power window ನಾಲ್ಕು.
ಹಾಂ, ವೈಟ್ ಬೋರ್ಡಲ್ಲ ಗಾಡಿ?
ಹಾ, ವೈಟ್ ಬೋರ್ಡ್ ಗಾಡಿ.
ಓಕೆ. ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗುತ್ತೆ?
ಏನೇನಿಲ್ಲ, ಶೋರೂಮ್ ಗಾಡಿ, ಶೋರೂಮ್ ಪೇಂಟ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಲೊಕೇಶನ್ ಬಂದು ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು, ಕೆ ಗುಡದಿನ್ನಿ ಅಂತೇಳಿ.
ಹೌದಾ? ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ. ಫುಲ್ ಕ್ಯಾಶ್ ಅಲ್ಲಿ ಇರೋದು ಗಾಡಿ. ಆಲ್ರೆಡಿ ಕೇಳಿದ್ರು ಇಲ್ಲೇ ಡೀಲರ್, ಕೊಟ್ಟಿಲ್ಲ ಗಾಡಿ.
ಹಾಂ ಹಾಂ
6.5 ಕೇಳಿದ್ರು ಡೀಲರ್ ಅವರು. ನಾನು ಫುಲ್ ಕ್ಯಾಶ್ ಅಲ್ಲಿ ಇರೋ ಸಲುವಾಗಿ ಅಂತೇಳಿ ಕೊಡಲಿಲ್ಲ.
ಈಗ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ರೇಟು 7 ಲಕ್ಷ ಹೇಳ್ತಿದ್ದೀನಿ.
7 ಲಕ್ಷ ಹೇಳ್ತಿದ್ದೀರಾ?
ನಿಮ್ ಕಡೆಯಿಂದ ಬಂದ್ರೆ ಇನ್ನೊಂದು 10-20 ಸಾವಿರ ಆ ಕಡೆ ಈ ಕಡೆ ಮಾಡಿ ಕೊಡ್ತೀನಿ, ಫುಲ್ ಕ್ಯಾಶ್ ಅಲ್ಲಿ.
ಒಂದು 10-20 ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹಾ.
ಅಲ್ಲಿ ಒಂದು 6.80 ಕೊಡ್ತೀರಾ ಫೈನಲು?
ಹಾ, ಫೈನಲ್ 6.80ಕ್ಕಾದ್ರೆ ಬಿಡ್ತೀನಿ.
ಓಕೆ, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಓಕೆ.
ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay.
Thank you.
Okay.